ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ವ್ಯಕ್ತಿಯ ಹೆಸರು ಶ್ರೀಕಾಂತ್. ಇವರನ್ನು ಟಚ್ ಮಾಡಿ ಹಿಂದಕ್ಕೆ ದಬ್ಬಿದ ಅಧಿಕಾರಿ. ನಂತರ ಏನಾಗುತ್ತೆ ಗೊತ್ತಾ? ಶ್ರೀಕಾಂತ್ ಅವರನ್ನು ಕಾಪಾಡೋದಕ್ಕೆ ಫೀಲ್ಡಿಗೆ ಇಳಿತಾರೆ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ police ಅಧಿಕಾರಿಗಳು. ಈ ರೈಲು ನಿಲ್ದಾಣದ ಕೂಲಿ ಕೆಲಸದವರು ಯಾರು ಅಂತ ಗೊತ್ತಾದರೆ ಖಂಡಿತ ಮೈ ಎಲ್ಲ ರೋಮಾಂಚನ ಆಗುತ್ತೆ, 100% ಕನ್ಫರ್ಮ್. ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ರೈಲ್ವೆ ಕೂಲಿ ವ್ಯಕ್ತಿಯ ಹೆಸರು ಶ್ರೀಕಾಂತ್. ಮೂಲತಃ ಮುನ್ನಾರ್ ಪಟ್ಟಣದವರು. ಮುನ್ನಾರ್ ಇರೋದು ಕೇರಳ ರಾಜ್ಯದಲ್ಲಿ. ಮುನ್ನಾರ್ ತುಂಬ ಪ್ರಸಿದ್ಧ. ಕೇರಳ ಟೂರಿಸಮಲ್ಲಿ ಮುನ್ನಾರ್ ಪ್ರಮುಖ ಪಾತ್ರ ವಹಿಸುತ್ತೆ. ಸ್ನೇಹಿತರೆ, ಕೇರಳ ರಾಜ್ಯದ ಎರ್ನಾಕುಳಂ ನಗರದ ರೈಲ್ವೆ ನಿಲ್ದಾಣದಲ್ಲಿ ಕೂಲಿ ಕೆಲಸ ಮಾಡ್ತಾ ಇದ್ದವರು. ಈಗ ಇವರು ಯಾವ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾದರೆ ಖಂಡಿತ ಎದ್ದು ನಿಂತು ಸಲ್ಯೂಟ್ ಮಾಡ್ತೀರಾ. ವಿಡಿಯೋ ಪೂರ್ತಿ ನೋಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಶ್ರೀಕಾಂತ್ ಅವರು ಜನಿಸಿದ್ದು ಮುನ್ನಾರ್ ಪಟ್ಟಣದ ಒಂದು ಕಡು ಬಡತನದ ಕುಟುಂಬದಲ್ಲಿ. ಶ್ರೀಕಾಂತ್ ಅವರ ತಂದೆ ಬೆಳಗಿನ ಜಾವ 4:30-5 ಗಂಟೆಗೆ ಎಲ್ಲರ ಮನೆಗೆ ಹೋಗಿ ಪೇಪರ್ ಮತ್ತು ಹಾಲನ್ನು ಹಾಕಿ ಬರ್ತಾ ಇದ್ರು. ತಾಯಿ ಬೇರೆಯವರ ಮನೆಗೆ ಹೋಗಿ ಮನೆ ಕೆಲಸವನ್ನು ಮಾಡಿ ಒಂದಿಷ್ಟು ಕಾಸನ್ನು ಸಂಪಾದನೆ ಮಾಡ್ತಾ ಇದ್ರು. ಸ್ನೇಹಿತರೆ, ಶ್ರೀಕಾಂತ್ ಅವರ ಮನೆಯ ಅತಿ ದೊಡ್ಡ ಸಮಸ್ಯೆ ಏನಪ್ಪಾ ಅಂದರೆ ಅದೇ ದುಡ್ಡು. ಶಾಲೆಗೆ ಕಳಿಸೋಕೆ ದುಡ್ಡಿಲ್ಲ, ಚೆನ್ನಾಗಿರುವ ಬಟ್ಟೆ ಹಾಕಿಕೊಳ್ಳೋಕ್ಕೂ ದುಡ್ಡಿಲ್ಲ. ಪ್ರತಿದಿನ 2 ಹೊತ್ತು ಊಟ ಮಾಡೋಕೆ ಸಾಧ್ಯ ಆಗುತ್ತಿತ್ತು ಅಷ್ಟೆ. ಶ್ರೀಕಾಂತ್ 7ನೇ ವರ್ಷಕ್ಕೆ ಬಂದಾಗ ಬೆಳಗ್ಗೆ ಬೇಗ ಎದ್ದು ಮನೆ ಮನೆಗೆ ಹೋಗಿ ಪೇಪರ್ ಹಾಕುವ ಕೆಲಸ, ಹಾಲು ಹಾಕುವ ಕೆಲಸ ಮಾಡಿ ತಾನು ಕೂಡ ಸಂಪಾದನೆ ಮಾಡಲು ಶುರು ಮಾಡ್ತಾನೆ. ಸ್ನೇಹಿತರೆ, ಇವರು ಓದಿದ್ದು ಕೇರಳದ ಸರ್ಕಾರಿ ಶಾಲೆಯಲ್ಲಿ. 5ನೇ ತರಗತಿಗೆ ಬಂದಾಗ ತನ್ನ ತಂದೆಗೆ ತುಂಬ ಹುಷಾರು ಇಲ್ಲದ ಹಾಗೆ ಆಗುತ್ತೆ. ಮನೆಯಲ್ಲಿ ಕೂಡಿಟ್ಟಿದ್ದ ದುಡ್ಡೆಲ್ಲ ಮೆಡಿಸಿನ್ಗೆ ಖರ್ಚಾಗುತ್ತೆ. ಬೇರೆ ದಾರಿ ಇಲ್ಲದೆ 5ನೇ ತರಗತಿಯಲ್ಲೇ ಶ್ರೀಕಾಂತ್ ಅವರು ಒಂದು ಬಟ್ಟೆ ಅಂಗಡಿಗೆ ಕೆಲಸಕ್ಕೆ ಸೇರ್ತಾರೆ. ಕೆಲಸ ಮಾಡುತ್ತಾ ಸಂಪೂರ್ಣ ಮನೆ ಜವಾಬ್ದಾರಿ ತಗೊಂಡು ತಂದೆಯನ್ನು ನೋಡಿಕೊಳ್ಳುತ್ತಾ ಬ್ಯಾಚುಲರ್ ಡಿಗ್ರಿ ಕೂಡ ಮುಗಿಸ್ತಾರೆ. ಬ್ಯಾಚುಲರ್ ಡಿಗ್ರಿ ಆದ ಮೇಲೂ ಕೂಡ ಇನ್ನೂ ಹೆಚ್ಚು ಓದಬೇಕು ಅಂತ ಆಸೆ ಆಗುತ್ತೆ, ಆದರೆ ಆಗಲ್ಲ. ಡಿಗ್ರಿ ಆದ ಮೇಲೆ ಜಾಬ್ಗೆ ಹೋಗ್ತಾರೆ. ಒಂದು ಫ್ಯಾಕ್ಟರಿಯಲ್ಲಿ 6 ತಿಂಗಳ ತನಕ ತುಂಬ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಆದರೆ ಸಂಬಳ ಸಿಕ್ಕಿದ್ದು ಮಾತ್ರ ಕೇವಲ 2 ತಿಂಗಳದ್ದು. ಶ್ರೀಕಾಂತ್ ಅವರು ಫ್ಯಾಕ್ಟರಿ ಮಾಲೀಕನ ಹತ್ತಿರ ಹೇಳ್ತಾರೆ, ದುಡ್ಡಿನ ಅವಶ್ಯಕತೆ ನನಗೆ ತುಂಬ ಇದೆ, ದಯವಿಟ್ಟು ನನಗೆ ಮೋಸ ಮಾಡಬೇಡಿ, 6 ತಿಂಗಳ ಸಂಬಳವನ್ನು ಕೊಟ್ಟು ಬಿಡಿ ಅಂತ. ಅದಕ್ಕೆ ಫ್ಯಾಕ್ಟರಿ ಮಾಲೀಕ ಹೇಳ್ತಾನೆ, ಮುಂಬರುವ ತಿಂಗಳಲ್ಲಿ ನಾನು ಉಳಿದ ಎಲ್ಲ ತಿಂಗಳ ಸಂಬಳವನ್ನು ಕೊಡ್ತೇನೆ, ಕೆಲಸ ಮಾಡು ಅಂತ. ಈ ಒಂದು ಘಟನೆ ಆಗಿ ಸ್ವಲ್ಪ ದಿನಗಳ ನಂತರ ಶ್ರೀಕಾಂತ್ ಅವರನ್ನು ಕೆಲಸದಿಂದ ತೆಗೆಯಲಾಗುತ್ತೆ. ಸ್ನೇಹಿತರೆ, ಬೇರೆ ಎಲ್ಲ ಕಡೆ ಕೆಲಸಕ್ಕೆ ಹುಡುಕ್ತಾರೆ, ಆದರೆ ಎಲ್ಲೂ ಕೂಡ ಕೆಲಸ ಸಿಗಲ್ಲ. ದೂರ ಊರಿಗೆ ಹೋಗಿ ಕೆಲಸ ಮಾಡೋಕೆ ಆಗಲ್ಲ. ಯಾಕಪ್ಪ ಅಂದರೆ ದೂರದ ಊರಿಗೆ ಹೋಗಿ ಕೆಲಸ ಮಾಡೋದಕ್ಕೆ ದುಡ್ಡಿಲ್ಲ.
ಶ್ರೀಕಾಂತ್ ಅವರು ಒಂದು ದಿನ news ಪೇಪರ್ ಓದಬೇಕಾದ್ರೆ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ತಾರೆ, ಎರ್ನಾಕುಲಂ ರೈಲ್ವೆ ನಿಲ್ದಾಣದಲ್ಲಿ ಕೂಲಿ ಕೆಲಸದವರು ಬೇಕಾಗಿದ್ದಾರೆ ಅಂತ. ತಕ್ಷಣ ಶ್ರೀಕಾಂತ್ ಅವರು ಕೂಲಿ ಕೆಲಸಕ್ಕೆ ಅಪ್ಲೈ ಮಾಡ್ತಾರೆ. ಕೆಲಸ ಕೂಡ ಸಿಕ್ಬಿಡುತ್ತೆ. ಮುನ್ನಾರಿಂದ ಕೇವಲ 123 ಕಿಲೋಮೀಟರ್ ದೂರದಲ್ಲಿದ್ದ ಎರ್ನಾಕುಳಂಗೆ ಪ್ರಯಾಣ ಬೆಳೆಸ್ತಾನೆ. ತಂದೆ ತಾಯಿಗೆ ಹೇಳ್ತಾನೆ, ನನಗೆ ಕೂಲಿ ಕೆಲಸ ಸಿಕ್ಕಿದೆ, ನಾನು ಎರ್ನಾಕುಳಂಗೆ ಹೋಗುತ್ತಾ ಇದ್ದೀನಿ, ನೀವು ಏನು ತೊಂದರೆ ತಗೋಬೇಡಿ. ಪ್ರತಿ ತಿಂಗಳು ಅಥವಾ 15 ದಿನಕ್ಕೆ ಒಮ್ಮೆ ದುಡ್ಡು ಕಳಿಸ್ತೇನೆ ಮತ್ತು ಸಮಯ ಆದಾಗೆಲ್ಲ ಲೆಟರ್ ಬರೆದು ಕಳಿಸ್ತೇನೆ, ಸಾಧ್ಯವಾದರೆ ಕರೆ ಮಾಡ್ತೇನೆ ಅಂತ ಹೇಳಿ ಹೊರಟು ಹೋಗ್ತಾನೆ. ಸ್ನೇಹಿತರೆ, ತಾನು ಅಂದುಕೊಂಡಂತೆ ಕೂಲಿ ಕೆಲಸ ಸುಲಭ ಆಗಿರಲಿಲ್ಲ. ದಿನಕ್ಕೆ ಏನಿಲ್ಲ ಅಂದ್ರೂ 300 ರೂಪಾಯಿಂದ 500 ರೂಪಾಯಿ ದುಡಿಮೆ ಆಗುತ್ತಾ ಇತ್ತು. ತಿಂಗಳಿಗೆ 10,000ರಿಂದ 12,000 ರೂಪಾಯಿ ಆಗ್ತಾ ಇತ್ತು. ಇದರಲ್ಲಿ 10,000 ರೂಪಾಯಿ ಮನೆಗೆ ಕಳಿಸ್ತಾ ಇದ್ದ. ಇನ್ನು ಉಳಿದ ದುಡ್ಡಲ್ಲಿ ತನ್ನ ಖರ್ಚು ವೆಚ್ಚವನ್ನು ನೋಡ್ಕೊಳ್ತಿದ್ದ. ಸ್ನೇಹಿತರೆ, ಶ್ರೀಕಾಂತ್ ಅವರು ಹೇಗೋ ಒಂದು ಜೀವನ ಸಾಗುತ್ತಾ ಇದೆ ಅಂತ ಅಂದುಕೊಳ್ತಾರೆ. ಆದರೆ ಅವರ ಬಾಳಲ್ಲಿ ಅತಿ ದೊಡ್ಡ ಬದಲಾವಣೆ ಎದುರಾಗುತ್ತೆ. ಅದೇನಪ್ಪ ಅಂದ್ರೆ, ಒಂದು ದಿನ ತಾನು ಕೆಲಸ ಮಾಡುತ್ತಾ ಇದ್ದ ರೈಲು ನಿಲ್ದಾಣದಿಂದ ಒಬ್ಬರು IAS officer ಬರ್ತಾರೆ. IAS officer ಸಿಗುತ್ತಾ ಇದ್ದ ಮರ್ಯಾದೆ ನೋಡಿ ಶಾಕ್ ಆಗ್ತಾನೆ. ಮನಸ್ಸಿನಲ್ಲಿ ಹೊಸ ಚೈತನ್ಯ ಹುಟ್ಟುತ್ತೆ. ನಾನು ಕೂಡ ಡಿಗ್ರಿ ಮುಗಿಸಿದ್ದೇನೆ, ಯಾಕೆ IAS officer ಆಗಬಾರ್ದು ಅಂತ ಅಂದುಕೊಳ್ತಾನೆ. ತನ್ನ ಕೂಲಿ ಸ್ನೇಹಿತರಿಗೆ ಹೇಳ್ತಾನೆ, ನಾನು ಕೂಡ IAS officer ಆಗಬೇಕು ಅಂದುಕೊಂಡಿದ್ದೇನೆ ಅಂತ. ಅದಕ್ಕೆ ಎಲ್ಲ ಕೂಲಿ ಸ್ನೇಹಿತರು ನಗ್ತಾರೆ. ನೀನು ಮಾಡುತ್ತಾ ಇರೋದು ಕೂಲಿ ಕೆಲಸ, IAS officer ಆಗುವ ಮುಖ ನೋಡು, ಕನಸು ಕಾಣಬೇಕು, ಇಷ್ಟು ದೊಡ್ಡ ಕನಸು ಯಾವತ್ತೂ ಕಾಣಬಾರದು ಅಂತ ಆಡಿಕೊಳ್ಳುತ್ತಾರೆ. ಶ್ರೀಕಾಂತ್ ಅವರು ಸ್ನೇಹಿತರ ಮಾತಿಗೆ ತಲೆ ಕೊಡೋದಿಲ್ಲ. ತಮ್ಮ ಕನಸಿನ ಕಡೆ ಮುನ್ನುಗ್ಗುವ ಪ್ರಯತ್ನ ಪಡ್ತಾರೆ. IAS officer ಆಗಬೇಕು ಅಂದರೆ ಕೋಚಿಂಗ್ ತಗೋಬೇಕು. IAS coaching ಬಗ್ಗೆ ಎರ್ನಾಕುಲಂ ನಗರದಲ್ಲಿ ವಿಚಾರಿಸ್ತಾರೆ. ಎಲ್ಲ ಕಡೆ ತುಂಬ ದುಬಾರಿ ಮತ್ತು ಕೂಲಿ ಕೆಲಸ ಬಿಟ್ಟು ಇಡೀ ದಿನ ಕೋಚಿಂಗಿಗೆ ಹೋಗೋಕೆ ಸಮಯನೂ ಇಲ್ಲ, ದುಡ್ಡು ಇಲ್ಲ. ಹಾಗಾಗಿ ಒಂದು ನಿರ್ಧಾರ ಮಾಡ್ತಾರೆ. ಸ್ನೇಹಿತರೆ, ಶ್ರೀಕಾಂತ್ ಅವರು ಮಾಡಿದ ಒಂದು ಅದ್ಭುತ ಉಪಾಯ ಸೂಪರ್ ಆಗಿದೆ, ವಿಡಿಯೋ ನೋಡಿ. ಸ್ನೇಹಿತರೆ, ಅತಿ ಹೆಚ್ಚು ಕೂಲಿಯವರು ಕೆಲಸ ಮಾಡುತ್ತಿದ್ದ ರೈಲ್ವೆ ನಿಲ್ದಾಣದ ಬಗ್ಗೆ ವಿಚಾರಿಸ್ತಾರೆ. ನಂತರ ಗೊತ್ತಾಗುತ್ತೆ ಭಾರತ ದೇಶದ mumbai ನಗರದಲ್ಲಿ ಅತಿ ಹೆಚ್ಚು ರೈಲ್ವೆ ಕೂಲಿಯವರು ಕೆಲಸ ಮಾಡುತ್ತಿದ್ದಾರೆ ಅಂತ. ನಂತರ ರೈಲು ಅಧಿಕಾರಿಗಳ ತರ ಕಾಡಿ ಬೇಡಿ ಎರ್ನಾಕುಳಂ ರೈಲ್ವೆ ಸ್ಟೇಷನಿಂದ mumbai ರೈಲ್ವೆ ಸ್ಟೇಷನ್ಗೆ ಕೂಲಿ ಪೋಸ್ಟಿಂಗ್ ಹಾಕಿಸಿಕೊಳ್ತಾರೆ. 2015ರಲ್ಲಿ mumbai ರೈಲ್ವೆ ನಿಲ್ದಾಣಕ್ಕೆ ಕೆಲಸಕ್ಕೆ ಬಂದು ಒಂದು ವರ್ಷದ ತನಕ ದುಡಿದು ಸೇವ್ ಮಾಡಿದ ದುಡ್ಡಲ್ಲಿ ಒಂದು ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡ್ತಾನೆ. ಮೊಬೈಲ್ಗೆ ಸ್ವಲ್ಪ ಸ್ವಲ್ಪ ಇಂಟರ್ನೆಟ್ ರೀಚಾರ್ಜ್ ಮಾಡಿಸಿಕೊಂಡು ಯೂಟ್ಯೂಬ್ ನೋಡುತ್ತಾ ಉಚಿತವಾಗಿ IAS coaching ಕಲಿಯಬೇಕು ಅಂತ ಈತನ ಯೋಜನೆ ಆಗಿತ್ತು. ಸ್ನೇಹಿತರೆ, ಅದೇ ಸಮಯದಲ್ಲಿ ಅಂದರೆ 2016ರಂದು mumbai ರೈಲು ನಿಲ್ದಾಣದಲ್ಲಿ ಉಚಿತ ವೈಫೈ ಇಂಟರ್ನೆಟ್ ಆರಂಭ ಆಗುತ್ತೆ. ಭಾರತ ದೇಶದಲ್ಲೇ ಮೊಟ್ಟ ಮೊದಲ ಫ್ರೀ ವೈಫೈ ಇಂಟರ್ನೆಟ್ ಆರಂಭ ಆಗಿದ್ದು mumbai ರೈಲ್ವೆ ನಿಲ್ದಾಣದಲ್ಲಿ. ಸ್ನೇಹಿತರೆ, ಶ್ರೀಕಾಂತ್ಗೆ ಈ ಗಾದೆ ಸೂಟ್ ಆಗುತ್ತೆ. ರೋಗಿ ಬಯಸಿದ್ದು ಹಾಲನ್ನ, ವೈದ್ಯರು ರೋಗಿಗೂ ಹೇಳಿದ್ದು ಹಾಲನ್ನ.
ಇಂಟರ್ನೆಟ್ ತುಂಬ ದುಬಾರಿ ಇದೆ, ಹೇಗೆ ರೀಚಾರ್ಜ್ ಮಾಡಿಸೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಅದೇ ಸಮಯದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ಉಚಿತ ಇಂಟರ್ನೆಟ್ ಬರುತ್ತೆ. ಮೊಬೈಲ್ ಖರೀದಿ ಮಾಡಿದ ಕೇವಲ 2 ದಿನದಲ್ಲಿ ಶ್ರೀಕಾಂತ್ಗೆ ಉಚಿತ ಇಂಟರ್ನೆಟ್ ಸೌಲಭ್ಯ ಸಿಗುತ್ತೆ. ಫ್ರೀ ಇಂಟರ್ನೆಟ್ ಬಳಸಿಕೊಂಡು ಕೆಲಸ ಮಾಡುತ್ತಾ, ಸಮಯ ಸಿಕ್ಕಾಗಲೆಲ್ಲ ಓದಿ, ಯೂಟ್ಯೂಬ್ videos ನೋಡುತ್ತಾ KPSC Kerala public service ಎಕ್ಸಾಮಲ್ಲಿ ಪಾಸ್ ಆಗೇ ಬಿಡ್ತಾರೆ. ಆದರೆ ಶ್ರೀಕಾಂತ್ಗೆ ಸಮಾಧಾನ ಆಗಲ್ಲ, ಮತ್ತೆ ಓದಲು ಶುರು ಮಾಡ್ತಾರೆ. 3 ಬಾರಿ IAS exam ಬರೀತಾರೆ, ಪಾಸ್ ಆಗಲ್ಲ. 4ನೇ ಬಾರಿ ಪಾಸ್ ಆಗೇ ಬಿಡ್ತಾರೆ. ಕೇರಳ ಪಬ್ಲಿಕ್ ಸರ್ವಿಸ್ ಎಕ್ಸಾಮನ್ನು ಮೊದಲ ಬಾರಿಯೇ ಪಾಸ್ ಆಗಿರ್ತಾರೆ. ನಂತರ 4ನೇ ಬಾರಿ ಎಕ್ಸಾಮ್ ಬರೆದು IAS ಎಕ್ಸಾಮನ್ನು ಪಾಸ್ ಮಾಡ್ತಾರೆ. ಶ್ರೀಕಾಂತ್ ಅವರು ಎಕ್ಸಾಮ್ ಪಾಸ್ ಆಗಿದ್ದು ಅಲ್ಲದೆ ಅತಿ ದೊಡ್ಡ ಇತಿಹಾಸ ಸೃಷ್ಟಿ ಮಾಡ್ತಾರೆ. ಭಾರತ ದೇಶದ ಇತಿಹಾಸದಲ್ಲೇ ಏಕೈಕ ರೈಲ್ವೆ ಕೂಲಿ ಕೆಲಸಗಾರ IAS officer ಆಗ್ತಾರೆ. ಸ್ನೇಹಿತರೆ, ಶ್ರೀಕಾಂತ್ ಅವರ ಡೆಡಿಕೇಶನ್ ಎಷ್ಟಿತ್ತಪ್ಪ ಅಂದರೆ mumbai ರೈಲ್ವೆ ನಿಲ್ದಾಣವನ್ನು ಬಿಟ್ಟು ಹೊರಗಡೆ ಹೋಗುತ್ತಾನೆ ಇರಲಿಲ್ಲ. ಹೊರಗಡೆ ಹೋದರೆ ಇಂಟರ್ನೆಟ್ ಸಿಗಲ್ಲ, ಇಂಟರ್ನೆಟ್ ಸಿಗಲಿಲ್ಲ ಅಂದರೆ ಕಲಿಯೋಕೆ ಆಗಲ್ಲ. ರೈಲ್ವೆ ಸ್ಟೇಷನನ್ನೇ ತನ್ನ ಮನೆ ಮಾಡಿಕೊಂಡಿದ್ದ ಶ್ರೀಕಾಂತ್. ಸ್ನೇಹಿತರೆ, ಶ್ರೀಕಾಂತ್ ಅವರು ಒಂದು ಮಾತನ್ನು ಹೇಳ್ತಾರೆ, ಒಂದು ಸಲ ಗುರಿ ಮುಟ್ಟಬೇಕಂದ್ರೆ ಭೂಕಂಪ ಬರಲಿ, ಸುನಾಮಿ ಬರಲಿ, ಗುರಿ ಹತ್ರ ಹೋಗಿ ಗೋಲ್ ಹೊಡಿಲೇಬೇಕು ಅಷ್ಟೆ. ಗೋಲ್ ಹೊಡೆದಿಲ್ಲ ಅಂದರೆ ಇಡೀ ಜೀವನವೇ ವ್ಯರ್ಥ ಅಂತ ಹೇಳ್ತಾರೆ. IAS officer ಆದ ಮೇಲೆ ಎರ್ನಾಕುಲಂ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ಕೊಡ್ತಾರೆ. ರೈಲ್ವೆ ನಿಲ್ದಾಣದ ಅಧಿಕಾರಿಯು ಪ್ರಯಾಣಿಕರಿಗೆ ತೊಂದರೆ ಕೊಡ್ತಾ ಇದ್ದುದನ್ನು ನೋಡ್ತಾರೆ. ಅಧಿಕಾರಿ ಹತ್ತಿರ ಹೋಗಿ ನೀವು ಏನು ಮಾಡುತ್ತಾ ಇದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಅಧಿಕಾರಿ, ನಿನಗೆ ಯಾಕೆ ಬೇಕು, ನಾನು ಏನು ಬೇಕಾದರೂ ಮಾಡ್ತೇನೆ ಅಂತ ಶ್ರೀಕಾಂತ್ ಅವರನ್ನು ದಬ್ತಾರೆ. ಕೇವಲ 5 ನಿಮಿಷದಲ್ಲಿ ಶ್ರೀಕಾಂತ್ ಅವರ ಸಹಾಯಕ್ಕೆ ಬಂದಿದ್ದು ಇಡೀ ನಗರದ police ಇಲಾಖೆ. ನಂತರ ಶ್ರೀಕಾಂತ್ ಅವರನ್ನು ದಬ್ಬಿದ್ದ ಅಧಿಕಾರಿಯು ಕ್ಷಮೆ ಕೇಳ್ತಾರೆ. ಶ್ರೀಕಾಂತ್ ಅವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳಬೇಕೆಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ news ಪೇಪರ್ ಆರ್ಟಿಕಲ್ ಲಿಂಕ್ ಹಾಕಿರ್ತೇನೆ, ಒಂದು ಸಲ ಚೆಕ್ ಮಾಡಿ ಓದಿ. ಸ್ನೇಹಿತರೆ, ಕೂಲಿ ಕೆಲಸಗಾರ ಶ್ರೀಕಾಂತ್ IAS officer ಆದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.